Inquilab! Congress party, Congress party, Congress party! Sonia Gandhi ಅವರಿಗೆ ಜಯವಾಗಲಿ! ಸೋನಿಯಾ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ,
ಗೋಪಾಲ್ ಕೃಷ್ಣ ಅವರಿಗೆ,
ಡಿ.ಕೆ. ಶಿವಕುಮಾರ್ ಅವರಿಗೆ, ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಗೀತಾ ಶಿವರಾಜ್ ಕುಮಾರ್ ಅವರಿಗೆ. ಇನ್ಕಿಲಾಬ್, ಇನ್ಕಿಲಾಬ್! ಅವರಿಗೆ ಜಯವಾಗಲಿ.
ನನ್ನ ಬೂತು ನನ್ನ ಹಕ್ಕು, ನನ್ನ ಬೂತು ನನ್ನ ಹಕ್ಕು, ನನ್ನ ಬೂತು ನನ್ನ ಹಕ್ಕು,
ನನ್ನ ಬೂತು ನನ್ನ ಹಕ್ಕು, ನನ್ನ ಬೂತು ನನ್ನ ಹಕ್ಕು.
ಕಾಂಗ್ರೆಸ್ ಪಾರ್ಟಿಗೆ.
ನಮಸ್ಕಾರಗಳು. ನಮ್ಮ ಶ್ರೀಧರ್ ನಗರದಲ್ಲಿ ಲೋಕಸಭಾ ಚುನಾವಣೆ ಸಿದ್ಧತೆ ಪೂರ್ವಕವಾಗಿ ಇವತ್ತು ನಾವು ಗ್ಯಾರಂಟಿ ಕಾರ್ಡನ್ನು ಕೊಡುವಂಥ ಒಂದು ಮನೆ ಮನೆಗೂ ಗ್ಯಾರಂಟಿ ಕಾರ್ಡನ್ನು ಕೊಡುವಂಥದ್ದು ನಮ್ಮ ಸರ್ಕಾರ ಹಿಂದೆನೂ ಕೂಡ ಈಗ ಮಾಡಿದೆ. ನಮ್ಮ ಸಿದ್ದರಾಮಯ್ಯ ಸರ್ ನೇತೃತ್ವದಲ್ಲಿ ಮತ್ತು ಡಿ.ಕೆ. ಶಿವಕುಮಾರ್ ಸರ್ ನೇತೃತ್ವದಲ್ಲಿ ಈಗ ನಮ್ಮ ರಾಜ್ಯಕ್ಕೆ ಈಗ ಕೊಟ್ಟಿದ್ದೀವಿ, ನಾವು ಗೆದ್ದು ನಾವು ಕೊಟ್ಟಿದ್ದೀವಿ. ಈಗ ನಾವು ಮನೆ ಮನೆಗೆ ಕೊಡುವುದರಿಂದ ನಮಗೆ ಖುಷಿ ಅನಿಸುತ್ತೆ. ಈಗ ನಾವು ಹೆದರ್ಬೇಕನ್ನೋ ಒಂದು ಪ್ರಶ್ನೆ ಇರೋದಿಲ್ಲ. ನಾವು ಯಾಕೆಂದರೆ ಇವತ್ತು ನಾವು ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದು ಪೂರ್ಣಗೊಂಡಿದ್ದೀವಿ. ಹಾಗೆಯೇ ಕೇಂದ್ರದಲ್ಲೂ ಈಗ ನಮ್ಮ ಸರ್ಕಾರ ಬರೋದಕ್ಕಾಗಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿಯವರು ಅವರ ನೇತೃತ್ವದಲ್ಲಿ ಈಗ ಈ ಒಂದು ಯೋಜನೆಗಳನ್ನು, ಹಲವಾರು ಯೋಜನೆಗಳನ್ನು ಕೈಗೊಂಡಿದೆ. ಅದರಲ್ಲಿ ಒಂದು 25 ಯೋಜನೆಗಳನ್ನು ಈಗ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಎಲ್ಲರೂ ನಮ್ಮ ಗೆಲುವಿಗಾಗಿ ಗೀತಾ ಶಿವರಾಜ್ ಕುಮಾರ್ ಗೆಲುವಿಗಾಗಿ ನಾವೆಲ್ಲರೂ ಇವತ್ತು ಶ್ರಮಿಸೋಣ, ಮತವನ್ನು ಕೇಳೋಣ. ಮತ್ತು ನನ್ನ ಬೂತು ನನ್ನ ಜವಾಬ್ದಾರಿ ಅಂತ ನಾವೆಲ್ಲ ಒಗ್ಗಟ್ಟಿಂದ ಇವತ್ತು ನಮ್ಮ ಪಕ್ಷಕ್ಕೆ ಮಾಡೋ ಜಯವನ್ನು ಗಳಿಸೋದು ನಮ್ಮ ಸಿದ್ಧಾಂತ.
54ನೇ ಬೂತಿನ ಸಮಸ್ತ ಮತದಾರ ಬಂಧುಗಳೇ ಹಾಗೂ ನಮ್ಮ ಈ ಭಾಗದ ನಗರಸಭಾ ಸದಸ್ಯರಿ ಸಹೋದರಿ ನಾಗರತ್ನಮ್ಮನವರೇ ಹಾಗೂ ಹಿರಿಯರಾದ ನಾರಾಯಣಪ್ಪನವರೇ ಹಾಗೂ ಮಂಜುಳಾ ಅವರೇ ಮತ್ತು ನಮ್ಮ ಎಲ್ಲೂ ನಮ್ಮ ಪಕ್ಷದ ಗ್ಯಾರಂಟಿ ಒಂದು ಹಬ್ಬ, ಗ್ಯಾರಂಟಿ ಹಬ್ಬವನ್ನು, ಗ್ಯಾರಂಟಿಗಳನ್ನು ಪ್ರಸಿದ್ಧಪಡಿಸ್ತಕ್ಕಂಥ, ಮನೆ ಮನೆಗೆ ತಲುಪಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇವೆ. ಈ ಕಾರ್ಯಕ್ರಮ ನಮ್ಮ ಕರ್ನಾಟಕ ರಾಜ್ಯ 5 ಗ್ಯಾರಂಟಿಗಳನ್ನು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಸರ್ಕಾರ ಬಂದು ಸ್ವಲ್ಪ ದಿನದಲ್ಲಿ ಆ ಈ 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿರತಕ್ಕಂಥ ಯಾವ್ದಾದ್ರು ಸರ್ಕಾರ ಇದೆ ಅಂದರೆ ಅದು ಕಾಂಗ್ರೆಸ್ ಮಾತ್ರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ, ಶಕ್ತಿ, ಯುವ ನಿಧಿ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನೇತೃತ್ವದಲ್ಲಿ ಯೋಜನೆಗಳನ್ನು ಕೊಟ್ಟಿದೆ. ಗೃಹಲಕ್ಷ್ಮಿ ಪ್ರತಿಯೊಬ್ಬ ಮಹಿಳೆಯರಿಗೆ 2,000 ರೂಪಾಯಿ ಕೊಟ್ಟಿರ್ತಕ್ಕಂಥ ಯೋಜನೆ ಮತ್ತು ಗೃಹ ಜ್ಯೋತಿ ಪ್ರತಿಯೊಬ್ಬ ಪಕ್ಷಾತೀತವಾಗಿ ಪ್ರತಿಯೊಬ್ಬ ಮನೆ ಮನೆಗೂ ಉಚಿತ ವಿದ್ಯುತ್ ನೀಡಿರ್ತಕ್ಕಂಥದ್ದು ಮಹತ್ವವಾದ ಯೋಜನೆ. ಅದೇ ರೀತಿ ಅನ್ನಭಾಗ್ಯ ಬಡವರಿಗೆ ಪಡಿತರ ವ್ಯವಸ್ಥೆ ಉಚಿತವಾಗಿ ಕೊಟ್ಟಿರೋದು. ಹಾಗೂ ಶಕ್ತಿ ಅಂದರೆ ಮಹಿಳೆಯರು ಈ ರಾಜ್ಯದಲ್ಲಿ ಎಲ್ಲಿ ದೇವಸ್ಥಾನಗಳಿಗಿರ್ಬೋದು, ಯಾತ್ರಾ ಸ್ಥಳಗಳಿಗಿರ್ಬೋದು, ಈ ಎಲ್ಲ ಯಾತ್ರಾ ಸ್ಥಳಗಳಿಗೂ ಉಚಿತವಾಗಿ ಬಸ್ ಪ್ರಯಾಣ ಮಾಡಿರ್ತಕ್ಕಂಥದ್ದು ಇರ್ಬೋದು. ಇಂಥ ಹಲವಾರು ಯೋಜನೆಗಳನ್ನು ಕಾಂಗ್ರೆಸ್ಸು ಜನಸಾಮಾನ್ಯರಿಗೆ ತೀರಾ ತೀರಾ ಕೆಳಮಟ್ಟದ ಜನರಿಗೂ ಕೂಡ ತಲುಪಂಥ ಒಂದು ಯೋಜನೆಗಳನ್ನು ಕೊಟ್ಟಿರೋದು ನಮ್ಮ ಕಾಂಗ್ರೆಸ್ ಪಕ್ಷ ಇದೆ. ಅದೇ ರೀತಿ ಪ್ರತಿ ಪ್ರತಿ ವಾರ್ಡುಗಳಲ್ಲಿ ಮೊನ್ನೆ ಇತ್ತೀಚೆಗೆ ನಡೆದಿರ್ತಕ್ಕಂಥ ಕಾಮಗಾರಿಗಳಲ್ಲಿ ನಮ್ಮ ಕ್ಷೇತ್ರ ಶಾಸಕರು ಪ್ರತಿ ವಾರ್ಡಿಗೂ ವಿಸಿಟ್ ಕೊಟ್ಟು ಎಲ್ಲೆಲ್ಲಿ ಮೂಲಭೂತ ಸೌಕರ್ಯಗಳು ಬೇಕು ಅಲ್ಲಿ ಪಟ್ಟಿ ಮಾಡಿ ಸುಮಾರು ಈ ಭಾಗದಲ್ಲಿ 1 ಕೋಟಿ 30 ಲಕ್ಷ ಅಲ್ಲ ನನ್ನ ಹತ್ರ 1 ಕೋಟಿ 51 ಲಕ್ಷ ರೂಪಾಯಿ ಅನುದಾನವನ್ನು ನೀಡಿರ್ತಕ್ಕಂಥದ್ದು ಭಾಳ ಇದು ಆಗಿದೆ, ಉಪಕಾರ ಆಗಿದೆ ಜನಕ್ಕೆ. ಕಂಡು ಕಂಡಲ್ಲಿ ರಸ್ತೆ ಚರಂಡಿಗಳು ಆಗಿದೆ. ಇನ್ನೂ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ 4 ವರ್ಷ 3 ತಿಂಗಳಲ್ಲಿ ಈ ಶ್ರೀಧರ್ ನಗರನ ಮಾದರಿ ಬಡಾವಣೆಯಾಗಿ ಮಾಡ್ತಕ್ಕಂಥ ಕನಸನ್ನು ನಮ್ಮ ಶಾಸಕರು ಕಂಡಿದ್ದಾರೆ. ಅದೇ ರೀತಿ ಸಮುದಾಯ ಭವನ ಇರ್ಬೋದು, ಗಾರ್ಡನ್ಗಳು ಇರ್ಬೋದು, ನಗರವನ್ನು ಹಸಿರೀಕರಣ ಮಾಡ್ತಕ್ಕಂಥದ್ದು ಇರ್ಬೋದು, ಹಲವಾರು ಯೋಜನೆಗಳನ್ನು ನಮ್ಮ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಯೋಚಿಸಿ ನಮ್ಮ ಕೂಡ ಎಲ್ಲ ಚರ್ಚೆ ಮಾಡಿದ್ದಾರೆ. ಮುಂದಿನ ದಿನಗಳೊಳಗೆ ಇಷ್ಟೋ ಕಾಮಗಾರಿಗಳನ್ನು ನಾವು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಈ ಬಡಾವಣೆಯನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಹಿಂದೂ ಕೂಡ ಕಾಗೋಡು ತಿಮ್ಮಪ್ಪ ಸಾಹೇಬರು ಇಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು, ರಸ್ತೆ, ಚರಂಡಿ, ನೀರು, ಪ್ರತಿಯೊಂದು ಮನೆಗಳು 94 CC ಇರ್ಬೋದು, ಆಶ್ರಯ ನಿವೇಶನಗಳು ಇರ್ಬೋದು, ಆಶ್ರಯ ಬಡಾವಣೆಗಳು ಇರ್ಬೋದು, ಪ್ರತಿಯೊಂದು ಕಾಗೋಡು ತಿಮ್ಮಪ್ಪ ಸಾಹೇಬರು ಕೊಟ್ಟಿರ್ತಕ್ಕಂಥ ಕೊಡುಗೆ ಈ ಬಡಾವಣೆಗಿದೆ. ಇಲ್ಲಿ ಶಾಲೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ಕಾಗೋಡು ತಿಮ್ಮಪ್ಪನವರು ಮತ್ತು ಗೋಪಾಲಕೃಷ್ಣ ಅವರು ನೇತೃತ್ವದ ಶಾಸಕರ ನೇತೃತ್ವದಲ್ಲಿ ಹಾಗೂ ಅವ್ರ ಮಂತ್ರಿಗಳು ಆದಾಗ ಕೊಟ್ಟಿರ್ತಕ್ಕಂಥದ್ದು ಇದೆ. ಆದ್ದರಿಂದ ನಾವು ಇವತ್ತೇ ಲೋಕಸಭಾ ಚುನಾವಣೆ ಎದುರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಇವತ್ತೇ ಈ ಗ್ಯಾರಂಟಿ ಯೋಜನೆಗಳನ್ನು ಇಟ್ಕೊಂಡು ಮನೆ ಮನೆ ವಾರಂತ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಪ್ರತಿಯೊಬ್ಬ ಮನೆಗೆ ಹೋಗೋಣ, ನಮ್ಮ ಪಕ್ಷದ ಸಾಧನೆಯನ್ನು ಹೇಳೋಣ. ಇಲ್ಲಿ ಕೇಂದ್ರ ಸರ್ಕಾರ ನಮಗೇನೇನು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ, ಆಮೇಲೆ ಸಂವಿಧಾನ ವಿಚಾರವಾಗಿ ಅವರು ಸುಳ್ಳು ಹೇಳ್ತಾರೆ. ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಕ್ಕಂಥ ಕೆಲಸ ಇವತ್ತೇ ಮಾಡ್ತಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ಮತ್ತು ಭಾರತೀಯ ಜನತಾ ಪಕ್ಷದವರಿಗೆ ನಿನ್ನೆ ಚುನಾವಣಾ ಆಯೋಗ ನೋಟಿಸ್ ಕೊಟ್ಟಿದೆ, ನೀವು ಬೇಕಾಬಿಟ್ಟಿ ಜನಗಳನ್ನು ದಾರಿ ತಪ್ಪಿಸ್ತಕ್ಕಂಥ ಮಾತು ಆಡಬಾರ್ದು ಅಂತೇಳಿ ನಿರ್ಬಂಧ ಹೇರಿದೆ. ಅವರು ಏನು ಹೇಳ್ತಾರೆ ಅಂದರೆ, ಇವತ್ತೇ ಸಮಪಾಲು ಸಮಬಾಳು ಬೇಡ, ನಾವು ಒಬ್ಬೊಬ್ಬರೇ ನಾವು ಇದನ್ನೆಲ್ಲ ದೇಶನ ನುಂಗಿ ನೀರು ಕುಡಿಯೋಣ ಅನ್ನೋ ರೀತಿ ಮಾತಾಡ್ತಿದ್ದಾರೆ ಅವರು. ಆದರೆ ಕಾಂಗ್ರೆಸ್ ಪಕ್ಷ ಏನು ಹೇಳುತ್ತಾ ಅಂದರೆ, ಈ ದೇಶದ ಸಂಪತ್ತು ಪ್ರತಿಯೊಬ್ಬರಿಗೆ ಸಮನಾಗಿ ಹಂಚಿಕೆ ಆಗಬೇಕು ಅಂತ ಹೇಳುತ್ತೆ. ಈ ಹಂಚಿಕೆ ಬೇಡ ಬೇಡ ಅನ್ನೋ ರೀತಿ ನರೇಂದ್ರ ಮೋದಿ ಅವರು, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳ್ತಿದ್ದಾರೆ. ಆದ್ರಿಂದ ಇದನ್ನೆಲ್ಲ ಎಚ್ಚರಿಕೆಯಿಂದ ನಾವು ಈ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡ್ತಕ್ಕಂಥ ನಿಟ್ಟಿನಾಗೆ ಅವರಿಗೆ ಎಚ್ಚರಿಕೆಯ ಗಂಟೆಯನ್ನು ಕೊಡಬೇಕಾಗಿದೆ. ಇವತ್ತೇ ನಮ್ಮ ಕ್ಷೇತ್ರದಲ್ಲಿ ಶಿವಮೊಗ್ಗ ಜಿಲ್ಲಾ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ ಮಹಿಳೆಗೆ ಅವಕಾಶ ಮಾಡಿಕೊಟ್ಟಾರೆ. ಒಬ್ಬ ಮಹಿಳೆಗೆ, ನಾವು ಮಹಿಳೆಯರು ಬಗ್ಗೆ ನಮ್ಮ ರಾಜ್ಯದಲ್ಲಿ ಸುಮಾರು 4ರಿಂದ 5 ಜನಕ್ಕೆ, 4 ಜನಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಮಹಿಳೆಯರಿಗೆ ಅವಕಾಶ ಕಲ್ಪಿಸ್ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಒಂದು ಬದ್ಧತೆ, ಮಹಿಳೆಯರಿಗೆ ಕೊಡ್ತಕ್ಕಂಥ ಒಂದು ಶಕ್ತಿ ಅಂತ ಈ ಮೂಲಕ ಹೇಳ್ತೀನಿ. ನಮ್ಮ ಈ ಲೋಕಸಭಾ ಕ್ಷೇತ್ರದಲ್ಲಿ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಂಗಾರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗಿ, ರಾಜ್ಯದ ಮುಖ್ಯಮಂತ್ರಿ ಆಗಿ ಹಾಗೂ ಈ ಕ್ಷೇತ್ರದ 3-4 ಬಾರಿ ಸಂಸದರಾಗಿ ಅನುಭವ ಹೊಂದಿರತಕ್ಕಂಥವರ ಮಗಳು ಗೀತಾ ಶಿವರಾಜ್ ಕುಮಾರ್ ಅವರು ನಿಂತ್ಯಾರೆ. ಗೀತಾ ಶಿವರಾಜ್ ಕುಮಾರ್ ಅವರು ನಿಂತ್ಯಾರೆ. ಆದ್ದರಿಂದ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ನಾವೆಲ್ಲರೂ ಸೇರಿ ಮತದಾನ ಮಾಡೋ ಮುಖಾಂತರ ಅವ್ರನ್ನ ಜಯಶೀಲನಾಗಿ ಗೊಳಿಸ್ಕೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿಯೊಬ್ಬರು ಕೂಡ ನಮಗೆ ಇನ್ನು 7ನೇ ತಾರೀಕುವರೆಗೂ ಪ್ರತಿಯೊಬ್ಬರು ನಾವು ಪ್ರತಿಯೊಂದು ಮನೆ ಮನೆ ವಾರಂತೂ ಹೋಗಿ ಪ್ರಚಾರ ಮಾಡಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮತ ಕೊಡಿಸುವ ಮುಖಾಂತರ ಅವ್ರು ಜಯಶಾಲ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿ ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಚೌಕಟ್ಟಿನಂತೆ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಣೆ ಮಾಡಬೇಕು ಮನೆ ಮನೆಗೆ. ಮತ್ತು ಅದ್ರ ಜೊತೆಗೆ ನಮಗೆ ಮನೆ ಮನೆಗೆ ಹೋಗಲಿಕ್ಕೂ ಕೂಡ ಯಾವುದೇ ಕಾರ್ಡು ಹಿಂಜರಿಯ ಪ್ರಶ್ನೆ ಇಲ್ಲ. ನಮಗೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 5 ಗ್ಯಾರಂಟಿಗಳನ್ನು ಮನೆಗಳಿಗೆ ಕೊಟ್ಟಿರೋದ್ರಿಂದ, ಮನೆಗಳು ತಲುಪಿರೋದ್ರಿಂದ ನಮಗೆ ನಮ್ಮ ಸಾಧನೆಯನ್ನು ಮನೆಗಳಿಗೆ ಮುಟ್ಟಿಸೋದು ನಮ್ಮ ಜವಾಬ್ದಾರಿ. ಅದರಲ್ಲಿ ಮತ್ತು ಕೇಂದ್ರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ 25 ಗ್ಯಾರಂಟಿಗಳನ್ನು ನಾವು ಘೋಷಣೆ ಮಾಡಿದ್ದಾರೆ. ಅದನ್ನು ಕೂಡ ಮತದಾರರಿಗೆ ಹೋಗಿ ಮನವರಿಕೆ ಮಾಡಿಕೊಡೋದು ನಮ್ಮ ಕರ್ತವ್ಯ ಕೂಡ ಆಗಿರುತ್ತೆ. ಮೂರನೇದು BJP ಸರ್ಕಾರದ ವೈಫಲ್ಯಗಳನ್ನು ಜನ ಮನೆಗಳಿಗೆ ಹೋಗಿ ಅವ್ರಿಗೆ ಮನದಟ್ಟಾಗೋ ರೀತಿಯಲ್ಲಿ ನಾವು ಮಾಡಬೇಕಾಗಿದೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು ಬರೀ ಸುಳ್ಳು ಹೇಳೋದ್ರಲ್ಲಿ ಒಂದು ಕಾಲ ಕಳೆದರೆ ಬಿಟ್ಟರೆ ದೇಶ ಅಭಿವೃದ್ಧಿ ಬಗ್ಗೆ ಚಿಂತನೆಯನ್ನೇ ಮಾಡಲಿಲ್ಲ. ಮತ್ತು ಇಲ್ಲ ಚುನಾವಣೆ ಬಾಂಡು ಅಂತೇಳಿ ಸಾವಿರಾರು ಕೋಟಿಗಟ್ಟಲೆ ಲೂಟಿ ಹೊಡೆದಾರೆ, ಅದ್ರ ಬಗ್ಗೆ ಪ್ರಸ್ತಾಪನೆ ಮಾಡಲ್ಲ. ಜನಗಳಿಗೆ ಅದು ಪಾಪ ಅರಿವು ಇಲ್ಲ. TV ಮಾಧ್ಯಮದವರು ಕೂಡ ಮಾರಾಟ ಮಾಡ್ಕೊಂಡ್ಬಿಟ್ಟಾರೆ ಕೆಲವು TV ಮಾಧ್ಯಮಗಳು. ಹಾಗಾಗಿ ಎಲ್ಲ ಇಂಪಾರ್ಟೆಂಟ್ ವಿಚಾರಗಳು ಹಾಕೋದೇ ಇಲ್ಲ ಅವರು, ಬರೀ ವೈಭವೀಕರಣ ಮಾಡ್ತಾರೆ ಬಿಟ್ಟರೆ ವಿಷಯ ಜನಗಳಿಗೆ ಮುಟ್ಟ ಅಂತ ಕೆಲಸ ನಾವು ಮಾಡಬೇಕಾಗಿದೆ. ಹಾಗಾಗಿ ಈ ಸರಿ ನಮ್ಮ ಗೀತಾ ಶಿವರಾಜ್ ಕುಮಾರ್ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಹೈಯೆಸ್ಟ್ ಓಟ್ಗಳಿಂದ ನಾವು ಗೆಲ್ಲಿಸಿ ಕಳಿಸ್ಬೇಕಾಗಿ ನಾವು ಕೇಳ್ಕೊಳ್ತಾ ಈ ದಿನ.
ಕಾಂಗ್ರೆಸ್ ಗ್ಯಾರಂಟಿಯ ಬಗ್ಗೆ ನಾವು ಈಗ ಲೋಕಸಭಾ ಚುನಾವಣೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಸ್ಪರ್ಧಿಸಿದ್ದಾರೆ. ಅವರನ್ನು ನಾವು ಗೆಲ್ಲಿಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ಕಾಂಗ್ರೆಸ್ ಪಕ್ಷ ಇದುವರೆಗೂ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ, ಎಲ್ಲ ಬಡ ಮಹಿಳೆಯರಿಗೆ ತಲುಪುವಂತೆ ಮಾಡಿದೆ. ಈ ಸರ್ಕಾರವನ್ನ ನಾವು ಇದೇ ರೀತಿ ಈಗ ಮುಂದೆ ಗೆಲ್ಸಿದ್ರು ಕೂಡ ನಾವು 25 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಈಗ 5 ಗ್ಯಾರಂಟಿಗಳನ್ನ ಯಾವ ರೀತಿ ಅವರು ತೆಗೆದುಕೊಂಡಿದ್ದಾರೋ ಅದೇ ರೀತಿ ಮುಂದೆ ನಾವು ಈ ಕಾಂಗ್ರೆಸ್ ಸರ್ಕಾರವನ್ನೇ ತಂದ್ರೆ 25 ಗ್ಯಾರಂಟಿಗಳನ್ನು ಕೂಡ ಎಲ್ಲರಿಗೂ ಮತ್ತೆ ತಲುಪತ್ತೆ. ಇದರಿಂದ ಅವರ ಜೀವನ ಸುಖಮಯವಾಗತ್ತೆ ನಮ್ಮ ಬಡವರಿಗೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.